ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಉದ್ದಿನ ವಡೆ ಮಾಡಿ, ಮನೆಯಲ್ಲೇ ಉದ್ದಿನ ವಡೆ ಮಾಡೋದನ್ನು ಹೇಗೆ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸೋಣ ಅಂತ ನಿಮಗೆಲ್ಲ. ಹೋಟ್ಲಲ್ಲಿ ಕರ್ದಿರೋ ಎಂಥ ಎಣ್ಣೆಯಲ್ಲೇ ಕರ್ದು ಕರ್ದು ಕೊಡ್ತಾರೆ ನಮಗೆಲ್ಲ, ಅದು ಅಷ್ಟು ಹೆಲ್ತಿಯಾಗಿ ಒಳ್ಳೆಯದಲ್ಲ. ಹಾಗಾಗಿ ಮನೆಯಲ್ಲೇ ಒಂದು ಫ್ರೆಶ್ ಆಯಿಲ್ ಹಾಕಿ ಅದರ ಉದ್ದಿನ ವಡೆ ರುಚಿಯಾಗಿ ಮತ್ತು ಟೇಸ್ಟ್ ಹೆಲ್ತಿಯಾಗಿ ಮಾಡೋದು ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದಲ್ವಾ. ಇಷ್ಟು ಗಟ್ಟಿಗಿದ್ರೆ ಸಾಕು. ಹೀಗಿರಬೇಕು ವಡೆ ಮಾಡೋದಕ್ಕೆ, ವಡೆ ಹಾಕೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಸಣ್ಣದಾಗಿ ಹೆಚ್ಕೊಂಡಿರೋಂಥ ಹಸಿ ಶುಂಠಿ ಸ್ವಲ್ಪ, ಸ್ವಲ್ಪ ಕರಿಬೇವು, ಒಂದು ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸೊ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಸೋಡಾ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ, ಬರೀ ಉಪ್ಪಷ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ವಡೆ ಹಿಟ್ಟು ರೆಡಿಯಾಗಿದೆ. ಈ ರೀತಿಯಾಗಿ ಒಂದು ಕವರ್ ತಗೊಂಡು ಅದಕ್ಕೆ ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ರೆ ನಮಗೆ ಗ್ರಿಪ್ಪಾಗಿ ನೀಟಾಗಿ ಸಿಗುತ್ತೆ. ಸೊ ನಾವು ಅದಕ್ಕೆ ಈಗ ಹಿಂಗೆ ನೀರು ಈ ರೀತಿಯಲ್ಲಿ ನೀರು ಹಚ್ಕೊಂಡ್ಬಿಟ್ಟು, ಈ ರೀತಿ ನೀರು ಹಚ್ಕೊಂಡು ಈ ವಡೆ ತೊಗೊಂಡು, ಇದು ವಡೆ ಹಿಟ್ಟಿರುತ್ತಲ್ಲ ಅದನ್ನು ತೊಗೊಂಡು ಹಿಂಗೆ ಹಾಕ್ಕೊಂಡು ಸೆಂಟ್ರಲ್ಲಿ ಒಂದು ಹೋಲ್ ಮಾಡಿದರೆ ಹೀಗೆ ಅರ್ಧ ಬೇಯಿಸ್ಕೋಬೇಕು.
ಈಗ ಅರ್ಧ ಬೇಯಿಸ್ಕೊಂಡಿದ್ವಲ್ವ ಆವಾಗಲೇ ಉದ್ದಿನ ಬೆ ಉದ್ದಿನ ವಡೆನ, ಆಗ ಸ್ವಲ್ಪ ಲೈಟ್ ಕಲರ್ ಲೈಟ್ ಬ್ರೌನ್ ಬಂದಿರುತ್ತೆ. ಸೊ ಈಗ ಗೋಲ್ಡನ್ ಬ್ರೌನ್ ಬರಬೇಕು, ಸ್ವಲ್ಪ ಎಣ್ಣೆಗೆ ಬಿಸಿ ಮಾಡಿಕೊಂಡು ಈಗ ಅಷ್ಟೂ ಒಟ್ಟಿಗೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ನೊರೆ ಬರೋದು ಕಡಿಮೆ ಆದಾಗ ನಾವು ತೆಗೆದ್ರೆ ಅವಾಗ ಎಣ್ಣೆ ಅಷ್ಟಾಗಿ ಹಿಡಿಯಲ್ಲ, ಆಮೇಲೆ ಅದು ಒಳಗಡೆ ಎಲ್ಲ ಬೆಂದಿದೆ ಅಂತ ಅರ್ಥ. ಆವಾಗಲೇ ಎಷ್ಟು ತುಂಬ ನೊರೆ ಬರ್ತಾ ಇತ್ತಲ್ವಾ, ನೋಡಿ ಈಗ ಲೈಟಾಗಿ ಬರ್ತಾ ಇದೆ, ಹಂಗೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ ಅಂತ. ನೋಡಿ ಈಗ ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ನಿಮಗೆ ಸೌಂಡ್ ಗೊತ್ತಾಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬೆಂದಿದೆ. ಎಷ್ಟು ಅರ್ಧ ಕರುಮ್ ಕುರುಮ್ ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಹೆಲ್ತಿಯಾಗಿ ಕೂಡ ಇರುತ್ತೆ. ಯಾಕಂದರೆ ಫ್ರೆಶ್ ಆಯಿಲಿಂದ ಮನೇಲಿ ಮಾಡಿರ್ತೀವಿ, ಹಾಗಾಗಿ ಯಾ ಆರೋಗ್ಯಕ್ಕೆ ಯಾವುದೇ ತೊಂದರೆ ಆಗಲ್ಲ. ಹಾಗಾಗಿ ಆದಷ್ಟು ಸ್ವಲ್ಪ ಮನೇಲಿ ಮಾಡ್ಕೊಂಡು ತಿನ್ನೋದನ್ನು ಕಲಿಯೋಣ, ಆಯ್ತಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.